ಆದರ್ಶ ವಿದ್ಯಾಲಯ ತಾತ್ಕಾಲಿಕ ಶಾಲೆಯಿಂದ ಭವ್ಯಶ್ರೀ ರೆಡ್ಡಿ ಆರ್ನೂರು ಅಂಕ ಪಡೆದರು. ನಂತರ ಸುನೀಲ್ ಕುಮಾರ್
ಆ ಮಕ್ಕಳ ಹೆಸರು, ಸ್ಕೂಲ್ ಹೆಸರು
ಆರ್ನೂರ ನಾಲ್ಕು ಅಂಕ ಪಡೆದಿರುವಂತದ್ದು ನಿತಿನ್ ಆರ್ ಮತ್ತು ಶಮೀರಾ. ನಿತಿನ್ ಆರ್ ಸರ್ಕಾರಿ ಪ್ರೌಢಶಾಲೆ ತಿಮ್ರಾಸಹಳ್ಳಿ.
ನಿಧಾನ ಮಾತಾಡ್ತಾರೆ, ಓಲ್ಡ್ ಹೇಳ್ತೀಯ.
ಇಲ್ಲ ಇಲ್ಲ
ಒಬ್ಬೊಬ್ಬರದೇ ನಿಧಾನವಾಗಿ ಹೇಳಿ, ಒಬ್ಬೊಬ್ಬರದೇ ಅವ್ರದ್ದು ಎಷ್ಟು
ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನಿತಿನ್ ಆರ್ ಚಪ್ಪಾಳೆ ಹೊಡಿ ಜೋರಾಗಿ.
ನಿತಿನ.
ಅವ್ರ ಅಪ್ಪ ಅಮ್ಮ ಬಂದಿದ್ದಾರೆ.
ನಮಸ್ಕಾರ.
ಈ ಕಡೆ ಅವ್ರ ಅಪ್ಪ ಅಮ್ಮ ಬಂದಿದ್ದಾರೆ.
ನಂತರ ಶಮೀರಾ.
ಶಮೀರ.
ಅಪ್ಪ ಅಮ್ಮ ಇದ್ದಾರೆ.
ಶಮೀರಾ.
ಅವರಪ್ಪ ಬಂದಿದ್ದಾರೆ.
ಕೂತ್ಕೊಳ್ಳಿ.
ಅವರಪ್ಪ ಬಂದಿದ್ದಾರೆ.
ಕೂತ್ಕೊಳ್ಳಿ.
ಶಮೀರ ಬಾಮ ತಾಯಿ.
ಕೂತ್ಕೊಮ್ಮ.
ಆರ್ನೂರು ಅಂಕಗಳು ಆದರ್ಶ ವಿದ್ಯಾಲಯ ತಾತ್ಕಾಲಿಕ ವರ್ಷಿತ್ ಐನೂರ ತೊಂಬತ್ತೊಂದು ಅಂಕಗಳು.
ಇಲ್ಲಿ ಪರವಾಗಿಲ್ಲ, ಇದು ಮಾಡಿ.
ಇದು ಗ್ರೂಪ್ ತೆಗೀರಿ.
ಎಚ್ ಎಮ್ಸ್ ಬಂದ್ರ ಎಲ್ರು? ಭಾಗ್ಯವಂತ ಐಸ
ಇದ್ದಾರೆ.
Brahmaputra Bagrani ಸಮ.
Thank you ಮಕ್ಕಳ.
ಇದೊಂದು
ಲಕ್ಷ್ಮಿ.
ಜಾಬ್ಸ್ ಮಾಡಿ ಪೇರೆಂಟ್ಸ್.
ಚಪ್ಪಾಳೆ ಚಪ್ಪಾಳೆ ಬರಲಿಲ್ಲ. ಇಲ್ಲ, ಅವ್ರ ಪೇರೆಂಟ್ಸ್ ಫೋಟೋ ತಗೋಬೇಕು. ಬಂದ್ ಮಾಡ್ಕೊಂಡ್ರ ಫೋಟೋ ತಗೊಂಡ್ರ.
ಲಿಂಗಪ್ಪ.
ಇವಾಗಲ್ಲ, ಅದು ನೀಟಾಗಿ ಮಾಡು. ಪೇರೆಂಟ್ ಆಗಿ. ಸೊ ಮುಂದಿನ ಒಂದು ಪ್ರತಿಭಾ
ಟಾಪ್ ಟು ಬಂದು ಮುಳಬಾಗಲ್.
ಐದನೇ ಸ್ಥಾನ.
ಐದನೇ ಸ್ಥಾನ, ಐದು ಆರು. ಮೂಡ್ವಿಜೆ ಧನ್ಯ.
ರೋಮ.
ಮತ್ತೋರ್ವ ಆಯಿಷಾ ಶರೀಫ್, ಸೆಂಟ್ ಜಾನ್ಸ್ ಈ ಸ್ಕೂಲ್ ಒಂದ್ಸರಿ ಭೇಟಿ ಮಾಡ್ಬೇಕಪ್ಪ.
ಎಂ ಆರ್ ಎಸ್ ಅವ್ರ ಮಗಳು, ಇವ್ರ ಮಗಳು
ಸ್ಕೂಲ್ ಒಂದ್ಸರಿ ಭೇಟಿ ಮಾಡ್ಬೇಕು. ಹೌದಾ? ಸೊ ಆಗ ಮತ್ತೋರ್ವ ಅಮರ್ಜ್ಯೋತಿ ಸ್ಕೂಲ್ನ ವಿಶಾಲ್ ಎಸ್ ಎಚ್ ವಿಶಾಲ್.
ವಿಶಾಲ್ ಬಮ.
ವಿಶಾಲ್ ವಿಶಾಲ್
ವಿಶಾಲ್ ಬಂದಿಲ್ವಾ?
ಬಂದಿಲ್ವಾ? ಅವ್ರ ಪೇರೆಂಟ್ಸ್ ಯಾರು ಬಂದಿಲ್ವಾ?
ಆಯ್ತು,
ತಂದೆ ಬಂದಿದ್ರೆ ಕೊಡಿ.
ಓಕೆ ಓಕೆ, ಅವ್ರು ಕಳಿಸ್ಬಿಡೋಣ ಹಂಗಾದ್ರೆ. ಸೊ ಇವರು
ಕ್ಲಾಸ್ ಮಾಡಿ ಎಲ್ಲ.
ಏನಾಗ್ಬೇಕಂತೀರಿ?
ಮೈಸೂರು ಪೇಟ, ಮೈಸೂರು ಪೇಟ.
ಪೇಟ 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 ಕೊಡಿ, ಇಲ್ಲಿ ಕೊಡು. ಫ್ರೂಟ್ಸ್ ಬೊಕ್ಕೆ ಕಬೋಣ
ನಿಧಾನ ನಿಧಾನ ನಿಧಾನ.
ನೀನು ಆ ಕಡೆ ಹೋಗ್ಬಿಡು ಒಂಚೂರು.
Next Poorna Vijay, Poorna Vijay daughter of Jagadish.
ಆ ಕಡೆ ಕೊಡಕ್ಕೆ ಹೇಳು, ಆ ಕಡೆಯಿಂದ ಬರ್ಲಿ.
Yes, ಅವ್ರ ತಂದೆ ಇಲ್ಲೇ ಇದ್ದಾರೆ.
ಗೊತ್ತಾಯ್ತು.
ತುಂಬಾ ಖುಷಿ, ಒಳ್ಳೆ ಸಂದರ್ಭ. ನಿಜಕ್ಕೂ
ಕೊಡು.
ಮತ್ತೆ ಮತ್ತೆ ಮತ್ತೆ
ನಿಜಕ್ಕೂ ತುಂಬಾ ಈ ರೀತಿಯಾಗಿರ್ತಕ್ಕಂಥ ಕ್ಷಣಗಳು ಜೀವನದಲ್ಲಿ ಬರ್ಬೇಕಂದ್ರೆ ತುಂಬಾನೇ ಅದೃಷ್ಟ ಮಾಡಿರ್ಬೇಕು.
ಹಾಯ್. ಸೊ I am lucky. ನಿಮ್ಮಂತವ್ರು
ಎಸ್ ಎಸ್ ನಂತರದ ವಿದ್ಯಾರ್ಥಿನಿ ಧನ್ಯಾ ಎಸ್. ಸೊ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡಿದ್ದಾರೆ.
ಪೇಟ ಕೊಡು.
ಸೊ ಈ ಮಗು ಅಮರ್ ಜ್ಯೋತಿ ಪ್ರೌಢಶಾಲೆ ಮುಳುಬಾಗಿಲು. ಸೊ ಈ ಒಂದು ಸಂಸ್ಥೆಗೆ, ಸೊ ಆ ಒಂದು ವಿದ್ಯಾರ್ಥಿನಿಗೆ ನಮ್ಮ ಸಾಹೇಬರ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು. ಸೊ ತದನಂತರ ನಮ್ಮ ಎಂ ಆರ್ ಎಸ್ ಅವರ ಮಗಳಾಗಿರ್ತಕ್ಕಂಥ ಆಯಿಷಾ ಶರೀಫ್, ಆಯಿಷಾ ಶರೀಫ್ ಅವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನೆಂಟು, ಎಲ್ಲರದು ಒಂದೊಂದೊಂದೊಂದೇ ಮಾರ್ಕ್ಸ್ ಡಿಫ್ರೆನ್ಸು, ಎಲ್ಲ ಒಂದೊಂದು ಮಾರ್ಕ್ಸೇನೆ. ಸೊ ಹಾಗಾಗಿ ಅವ್ರ ತಂದೆನೂ ಈ ಒಂದು ಸಭೆಯಲ್ಲಿದ್ದಾರೆ. ಈ ಸಭೆಗೆ, ಈ ಸನ್ಮಾನಕ್ಕೆ ಸಾಕ್ಷೀಭೂತರಾಗಿದ್ದಾರೆ.
ಇಲ್ಲ, ಏಳು ಮಾರ್ಕ್ಸ್ ನೀವು ಕಿತ್ಕೊಂತೇನ?
ಸೊ ನಮ್ಮ ಸಾಹೇಬರ ಕಡೆಯಿಂದ ಅವ್ರಿಗೂ ಅನಂತ ಅನಂತವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸೊ ತದನಂತರ ಮತ್ತೋರ್ವ ವಿದ್ಯಾರ್ಥಿ, ಅಮರ್ಜ್ಯೋತಿ ಶಾಲೆಯ ವಿದ್ಯಾರ್ಥಿ ವಿಶಾಲ್ ಎಸ್ ಎಚ್ ಬರ್ಬೇಕಾಗಿತ್ತು. ಸೊ ಅವ್ರ ಹೆಡ್ ಮಾಸ್ಟರ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಶಾಸಕರಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಆ, ಆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. Thank you. ದಯವಿಟ್ಟು ಮುಖ್ಯ ಶಿಕ್ಷಕರು ವೇದಿಕೆಯ ಮೇಲೆ ಬನ್ನಿ, ಸಾಹೇಬರು ಮಧ್ಯಕ್ಕೆ ಬನ್ನಿ.
ಈ ಕಡೆ ನೋಡಿ ಸರ್.
ಇವೆಲ್ಲ ಪ್ರತಿಭಾನ್ವಿತ ಮಕ್ಕಳು.
ಅಲ್ಲಿ ಕೊಟ್ಬಿಡ, ಇಲ್ಲಿ ಕೊಡ್ಲ.